ಆತ್ಮೀಯ ಬಲಗೈ ಸಮುದಾಯದ ಬಂಧುಗಳೇ, ನಮಸ್ಕಾರ. ಇಷ್ಟು ದಿವಸ ನಾವು ಒಟ್ಟಾರೆಯಾಗಿ ದಲಿತ ಸಮುದಾಯದ ಬಂಧುಗಳೇ ಅಂತ ಕರೀತಾ ಇದ್ವಿ. ಈಗ ಅನಿವಾರ್ಯವಾಗಿ ಕೇವಲ ಬಲಗೈ ಸಮುದಾಯದ ಬಂಧುಗಳೇ ಅಂತ ಹೇಳಬೇಕಾಗಿದೆ. ನಿಜಕ್ಕೂ ಅದರ ಬಗ್ಗೆ ಒಂದಷ್ಟು ಬೇಸರ ಇದೆ. ಓ ಅಕ್ಕ, ಓ ಅಣ್ಣ, ಎಪ್ಪಡಿಕ್ರೀಂಗ ನನ್ನಕ್ರೀಂಗ್ಳಾ ತಿಂಡಿಂಗ್ಳಾ? ನಾನೇ ಆಯ್ತಾರ್ತ್ಲಂಡ್ ವಿಡಿಯೋ ಶಕ್ತಾಕ್ರು ಎಂಗುಟ್ಲಿ ಶೀಶಾರು ಮುಂಗುಟ್ಲು ಶೀಶಾರೇನಾ ತಿಂಡಿಂಗ್ಳಾ ಆಶಿ. ಬಂಧುಗಳೇ, ಕಳೆದ ಒಳ ಮೀಸಲಾತಿಯ ಸಮೀಕ್ಷೆಯ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಬಲಗೈ ಸಮುದಾಯದ ಸಂಖ್ಯೆಯನ್ನ ಕಡಿಮೆ ಮಾಡುವಂತಹ ಪ್ರಯತ್ನ ನಡೆದಿದೆ ಎನ್ನುವಂತಹ ಆರೋಪ ಇದೆ. ಅದು ವಾಸ್ತವವೂ ಹೌದು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಬಲಗೈ ಸಮುದಾಯದ ಸಂಖ್ಯೆ ಹೆಚ್ಚಿತ್ತು. ಆದರೆ ನಮ್ಮ ಸೋದರ ಸಂಬಂಧಿಯಾದಂತಹ ಎಡಗೈ ಸಂಖ್ಯೆ ಈಗಿನ ನಾಗಮೋಹನ್ ದಾಸ್ ವರದಿಯಲ್ಲಿ ಹೆಚ್ಚಾಗಿರುವುದು, ನಾವು ಕಡಿಮೆಯಾಗಿರುವುದು ದುರ್ದೈವ. ಇದು ಉದ್ದೇಶಪೂರ್ವಕವಾಗಿ ಒಂದಷ್ಟು ಜನ ಮಾಡಿರುವಂತಹ ಪ್ರಯತ್ನ ಹೌದಾದರೂ ಇದರಲ್ಲಿ ನಮ್ಮದೇನು ಪಾತ್ರ ಇಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ನಾವು ಕೇಳ್ಕೋಬೇಕಾಗಿದೆ. ಬಂಧುಗಳೇ, ಬೇರೆ ಬೇರೆ ಕಾರಣಗಳಿಂದ ಕಳೆದ ಸಮೀಕ್ಷೆಯಲ್ಲಿ ನಾವು ನಮ್ಮನ್ನ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳದೆ ಹೋಗಿರಬಹುದು, ಅಥವಾ ನಮ್ಮ ಜಾತಿಯನ್ನ ನಾವು ಸರಿಯಾಗಿ ನಮೂದಿಸದೆ ಹೋಗಿರಬಹುದು. ಈ ಕಾರಣದಿಂದ ನಮ್ಮ ಸಂಖ್ಯೆ ಕಡಿಮೆ ಆಗಿರಬಹುದು. ಬಂಧುಗಳೇ, ಈ ತಪ್ಪನ್ನ ಸರಿ ಮಾಡಿಕೊಳ್ಳುವಂತಹ ಮತ್ತೊಂದು ಸುವರ್ಣ ಅವಕಾಶ ನಮಗೆ ದೊರಕ್ತಾ ಇದೆ. ಹೌದು, ಇದೇ ಇಪ್ಪತ್ತೆರಡನೇ ತಾರೀಕಿನಿಂದ ರಾಜ್ಯದ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನ ಅರಿಯುವಂತಹ ಉದ್ದೇಶದಿಂದ ರಾಜ್ಯ ಸರ್ಕಾರ ಮತ್ತೊಂದು ಗಣತಿಗೆ ಮುಂದಾಗಿದೆ. ಈಗಲಾದ್ರೂ ನಾವು ಇದರಲ್ಲಿ ಸಂಪೂರ್ಣವಾಗಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕಾಗುತ್ತೆ. ಧರ್ಮದ ಕಾಲಂನಲ್ಲಿ ಈಗಾಗಲೇ ಒಂದಷ್ಟು ಗುರುಗಳು ಮತ್ತು ನಾಯಕರು ಹೇಳಿರುವಂತೆ ಬೌದ್ಧ ಧರ್ಮ ಎಂದು ದಾಖಲಿಸಬಹುದು, ಅಥವಾ ನಮಗಿಷ್ಟ ಇಲ್ಲ ರೀ ಅಂದ್ರೆ ತಾವು ಹಿಂದೂ ಧರ್ಮ ಎಂದು ದಾಖಲಿಸ್ಕೊಳ್ಳಿ. ಆದ್ರೆ ಜಾತಿಯ ಕಾಲಂನಲ್ಲಿ ಯಾವುದೇ ಕಾರಣಕ್ಕೂ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ನಮೂದಿಸಲೇಬಾರದು. ಮತ್ತೊಮ್ಮೆ ಹೇಳ್ತೇನೆ, ಈ ಜಾತಿ ಕಾಲಂನಲ್ಲಿ ಕೇವಲ ನಮ್ಮ ಜಾತಿಗಳೇನಿದೆ, ನಮ್ಮ ಉಪಜಾತಿಗಳೇನಿದೆ, ಉದಾಹರಣೆಗೆ ಹೊಲೆಯ, ಛಲವಾದಿ, ಪರೆಯ, ಪರೆಯನ್, ಈ ರೀತಿಯಾದಂತಹ ಜಾತಿಗಳನ್ನ ಮಾತ್ರ ನಾವು ನಮೂದಿಸಬೇಕಾಗುತ್ತೆ. ಇಲ್ಲಿ ನಾನು ಅರುವು ಭಾಷೆ ಮಾತನಾಡುವಂತಹ ಹೊಲೆಯ, ನಾನು ಯಾವುದನ್ನ ಬರೆಸಬೇಕು, ನನ್ನ ಇಷ್ಟ, ನಾನು ಪರೆಯ ಎಂದು ಬರೆಸ್ತೇನೆ ಅಂದ್ರೆ ಬರ್ಸ್ಕೊಳ್ಳಿ. ಇಲ್ಲ, ಒಂದಷ್ಟು ಜಿಲ್ಲೆಗಳಲ್ಲಿ ನಮ್ಮನ್ನ ಛಲವಾದಿ ಅಂತ ಕರೀತಾರೆ, ನಾವು ಛಲವಾದಿ ಅಂತ ನಮೂದಿಸ್ತೀವಿ ಅಂದ್ರೆ ನಮೂದಿಸ್ಕೊಳ್ಳಿ. ಇಲ್ಲ ಸ್ವಾಮಿ, ನಮ್ಮನ್ನ ಹೊಲೆಯ ಅಂತ ಗುರುತಿಸ್ತಾರೆ, ನಾವು ಹೊಲೆಯರೆಂದೇ ದಾಖಲಿಸ್ತೀವಿ ಅಂದ್ರೆ ದಾಖಲಿಸ್ಕೊಳ್ಳಿ.
ನಿಮ್ಮ ನಿಮ್ಮ ಸ್ಥಳೀಯ ಪ್ರದೇಶಗಳಲ್ಲಿ ಯಾವ ರೀತಿಯಾಗಿ ನಿಮ್ಮನ್ನ ಗುರುತಿಸ್ತಾರೋ ಆ ಜಾತಿಗಳಲ್ಲಿ ತಾವು ದಾಖಲಿಸ್ಕೋಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಆದಿ ಕರ್ನಾಟಕ, ಆದಿ ಆಂಧ್ರ ಮತ್ತು ಆದಿ ದ್ರಾವಿಡ ಎಂದು ನಮೂದಿಸಬಾರದು. ಒಂದಷ್ಟು ಜನಕ್ಕೆ ಒಂದಷ್ಟು ಪ್ರಶ್ನೆಗಳಿರಬಹುದು. ನೋಡಿ ಸ್ವಾಮಿ, ನಾವು ಈಗಾಗಲೇ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ಜಾತಿ ಪ್ರಮಾಣ ಪತ್ರವನ್ನ ಪಡ್ಕೊಂಡ್ಬಿಟ್ಟಿದ್ದೇವೆ. ಆ ಪ್ರಮಾಣ ಪತ್ರದ ಆಧಾರದಲ್ಲಿಯೇ ಒಂದಷ್ಟು ಸರ್ಕಾರಿ ಹುದ್ದೆಗಳನ್ನ ಪಡೆದಿದ್ದೇವೆ, ಒಂದಷ್ಟು ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೊಂಡ್ಬಿಟ್ಟಿದ್ದೇವೆ. ಈಗ ನಾವು ಬೇರೆ ಜಾತಿಯನ್ನ ಬರೆಸೋದ್ರಿಂದ, ಅಂದ್ರೆ ಹೊಲೆಯ, ಛಲವಾದಿ, ಪರೆಯ ಹೀಗೆ ಬರೆಸೋದ್ರಿಂದ ಆ ನಮ್ಮ ಸವಲತ್ತುಗಳಿಗೆ ಧಕ್ಕೆ ಆಗಿಬಿಡಬಹುದಾ ಎನ್ನುವಂತಹ ಅನುಮಾನ ನಿಮಗಿರಬಹುದು. ಖಂಡಿತವಾಗ್ಲೂ ಇಲ್ಲ. ಒಳ ಮೀಸಲಾತಿ ಜಾರಿ ಬಂದ ನಂತರ ಎಡಗೈ ಸಮುದಾಯದ ಒಂದಷ್ಟು ಗುಂಪನ್ನ, ಬಲಗೈ ಸಮುದಾಯದ ಜಾತಿಗಳ ಒಂದಷ್ಟು ಗುಂಪನ್ನ ಮತ್ತು ಸ್ಪೃಶ್ಯ ಜಾತಿಗಳು ಅಥವಾ ಇತರೆ ಜಾತಿಗಳು ಎಂದು ಒಂದು ಗುಂಪನ್ನ ಮಾಡಲಾಗಿದೆ. ಮುಂದೆ ರಾಜ್ಯ ಸರ್ಕಾರ ಈ ಗುಂಪುಗಳ ಜಾತಿಗಳಿಗೆ ಪ್ರಮಾಣ ಪತ್ರವನ್ನ ವಿತರಿಸಲೇಬೇಕಾಗುತ್ತೆ. ಹಾಗಾಗಿ ತಾವು ಯಾವುದೇ ಕಾರಣಕ್ಕೂ ಹಂಜಿಕೊಳ್ಳದೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಥವಾ ಆದಿ ಆಂಧ್ರ ಎಂದು ಬರೆಸದೆ ಕೇವಲ ತಮ್ಮ ಉಪಜಾತಿಗಳಾದಂತಹ ಹೊಲೆಯ, ಛಲವಾದಿ, ಪರೆಯ ಈ ರೀತಿಯಾದಂತಹ ಅಥವಾ ದಾಸರಿ ಈ ರೀತಿಯಾದಂತಹ ಒಂದು ಉಪಜಾತಿಗಳನ್ನ ತಾವು ನಮೂದಿಸ್ಕೋಬಹುದು. ಬಂಧುಗಳೇ, ಮತ್ತೊಂದು ಬೇಸರದ ಸಂಗತಿ ಏನು ಅಂತಂದ್ರೆ, ಕಳೆದ ಒಂದು ಸಮೀಕ್ಷೆಯಲ್ಲಿ ನಗರ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವಂತಹ ಬಹುತೇಕ ವಿದ್ಯಾವಂತರು ತಮ್ಮ ಜಾತಿಯನ್ನ ನಮೂದಿಸ್ಲಿಲ್ಲ. ಇದರಿಂದ ಮುಂದಿನ ನಮ್ಮ ಪೀಳಿಗೆಗೆ ದೊಡ್ಡ ಹೊಡೆತ ಅಂದ್ರೆ ತಪ್ಪಾಗ್ಲಾರ್ದು. ಈಗಾಗಲೇ ನಾವು ಸರ್ಕಾರಿ ಉದ್ಯೋಗಗಳನ್ನ ಪಡ್ಕೊಂಡ್ಬಿಟ್ಟಿದ್ದೇವೆ, ದೊಡ್ಡ ದೊಡ್ಡ ಉದ್ದಿಮೆದಾರರಾಗ್ಬಿಟ್ಟಿದ್ದೇವೆ ಅಥವಾ ಶ್ರೀಮಂತರಾಗಿದ್ದೇವೆ, ರಾಜಕಾರಣಿಗಳಾಗಿದ್ದೇವೆ, ನಮಗೂ ಜಾತಿಗೂ ಸಂಬಂಧವಿಲ್ಲ, ನಾವು ಜಾತಿಯನ್ನ ಬರೆಸುವುದೇ ಇಲ್ಲ ಎಂದು ತಾವು ನಿರ್ಧಾರ ಮಾಡಿದ್ರೆ ಒಂದು ಮಾತು ನೆನಪಿರ್ಲಿ ಬಂಧುಗಳೇ, ತಾವು ಈ ಪರಿಸ್ಥಿತಿಗೆ ತಲುಪಲು ಮೂಲ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಮತ್ತು ಮೀಸಲಾತಿ. ನೀವುಗಳು ಮಾತ್ರ ಎಲ್ಲ ಒಂದು ಅನುಕೂಲಗಳನ್ನ ಪಡ್ಕೊಂಡು ಆ ಮಟ್ಟಕ್ಕೆ ಹೋಗಿದ್ದೀರಾ. ನಿಮ್ಮದೇ ಜನಾಂಗದ ಕೆಳಸ್ತರದಲ್ಲಿರುವಂತಹ ಸಮುದಾಯ ಮೇಲೆ ಬರೋದು ಬೇಡವೆ? ನೀವು ನಿಮ್ಮ ಜಾತಿಯನ್ನ ನಮೂದಿಸದೆ ಹೋದ್ರೆ ಒಟ್ಟಾರೆ ಸಂಖ್ಯೆ ಕಡಿಮೆಯಾಗುತ್ತದೆ. ಸಂಖ್ಯೆ ಕಡಿಮೆಯಾದಂತೆ ಅನುಕೂಲಗಳು ಕಡಿಮೆಯಾಗುತ್ತೆ. ಹೆಚ್ಚಾಗಿ ಈ ರಾಜ್ಯದಲ್ಲಿ ಇರುವಂತಹ ನಾವು ಯಾವುದೇ ಹಿಂಜರಿಕೆ ಇಲ್ಲದೆ, ಅಂದ್ರೆ ನಾವು ನಮ್ಮ ಜಾತಿಯನ್ನ ಹೇಳ್ಕೊಂಬಿಟ್ರೆ ಎಲ್ಲಿ ಮನೆ ಕೊಡೋದಿಲ್ವೋ, ನಮ್ಮ ಜಾತಿಯನ್ನ ಹೇಳ್ಕೊಂಬಿಟ್ರೆ ಎಲ್ಲಿ ನಮ್ಮನ್ನ ಕೀಳಾಗಿ ಕಾಣ್ತಾರೋ, ಅಥವಾ ನಮ್ಮ ಜಾತಿಯನ್ನ ಹೇಳ್ಕೊಂಬಿಟ್ರೆ ಅದರಿಂದ ಏನೇನು ತೊಂದರೆಗಳಾಗ್ಬಿಡುತ್ತೋ ಅನ್ನುವಂತಹ ಕೀಳರಿಮೆಯನ್ನ ಬಿಟ್ಟು ಪ್ರತಿಯೊಬ್ಬರು ತಮ್ಮ ಜಾತಿಯನ್ನ ನಮೂದಿಸಿ.
ತಾವು ಒಂದು ಕ್ಷಣ ಬೇರೆ ಯೋಚನೆ ಮಾಡಿದ್ರೆ ನೂರಾರು ವರ್ಷಗಳ ಕಾಲ ನಮ್ಮ ಸಮುದಾಯದ ಮಕ್ಕಳು ಕಷ್ಟಕ್ಕೆ ಸಿಲುಕ್ತಾರೆ. ಈ ಒಂದು ಮನವಿಯನ್ನ ತಮಗೆ ಮಾಡಿಕೊಂಡು ಮತ್ತೊಮ್ಮೆ ಬಂಧುಗಳೇ, ಯಾವುದೇ ಕಾರಣಕ್ಕೂ ಧರ್ಮದ ಕಾಲಂನಲ್ಲಿ ತಮಗೆ ಬೇಕಾದಂತಹ ಬೌದ್ಧ ಅಥವಾ ಹಿಂದುವನ್ನ ಬರ್ಸ್ಕೊಳ್ಳಿ, ಆದ್ರೆ ಜಾತಿಯ ಕಾಲಂನಲ್ಲಿ ಮಾತ್ರ ತಮ್ಮ ಮೂಲ ಜಾತಿಯಾದಂತಹ ಹೊಲೆಯ, ಛಲವಾದಿ, ದಾಸರಿ, ಮಾಲದಾಸರಿ ಹೀಗೆ ಬಲಗೈ ಸಮುದಾಯದ ಒಳಪಂಗಡದ ಒಂದಷ್ಟು ಜಾತಿಗಳನ್ನ ಮಾತ್ರ ನಮೂದಿಸಬೇಕು ಅಂತ ಕೇಳ್ಕೊತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಬಂಧುಗಳೇ, ದಯಮಾಡಿ ಈ ವಿಡಿಯೋವನ್ನ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿ. ಇದರಿಂದ ನಮ್ಮ ಸಮುದಾಯಕ್ಕೆ ಒಟ್ಟಾರೆಯಾಗಿ ಅನುಕೂಲ ಆಗಬಹುದು. ಇದರಿಂದ ಮುಂದಿನ ಪೀಳಿಗೆ ಒಂದಷ್ಟು ಅವಕಾಶಗಳನ್ನ ಪಡೆಯಬಹುದು ಅಂತ ಹೇಳ್ತಾ ನಮಸ್ಕಾರ.